ಹಿರಿಯ ಕೆಂಪೇಗೌಡ ಕುಣಿಗಲ್ಲಿಂದ ಬಂದು ಯಾರೋ ಕೊಂಡಯ್ಯನ ಜೊತೆ ಜಗಳವಾಡಿ ಕೊಡಿ ಕೈಲಾಸಕ್ಕೆ ಹೋದ ಸ್ಥಳ ಅಂತ.
ಹಾಂ
ನಮ್ಮೂರೆಲ್ಲ ಹೊಂಟೋಯ್ತು, ನಮಗೆ ಖುಷಿ ಅಂತದು.
ಹ್ಞೂ ಹ್ಞೂ
ಏನೋ ಬರ್ತಾರೆ ಹೋಯ್ತಾರೆ, ಹಿಂಗಾಯ್ತದೆ ಅಂದ್ಬಿಟ್ಟು.
ಸ್ನೇಹಿತರೆ, ನಾನಿವತ್ತು ಮಾಗಡಿಯಲ್ಲಿದ್ದೀನಿ. ಮಾಗಡಿಯ ಕೆಂಪಾಪುರ. ಒಂದು ಹತ್ತು ವರ್ಷದಿಂದ ಈ ಕೆಂಪಾಪುರ ಅಂದರೆ ಯಾರು ಏನು ಎತ್ತ ಅಂತ ಎಷ್ಟೋ ಜನಕ್ಕೆ ಗೊತ್ತೇ ಇರಲಿಲ್ಲ. ಆದರೆ ಇವತ್ತು ಫುಲ್ ಫೇಮಸ್. ಕೆಂಪಾಪುರ ಅಂದರೆ ಕೆಂಪೇಗೌಡರ ಸ್ಮಾರಕ ಇರೋ ಸ್ಥಳ ಅಂತ ಎಲ್ರಿಗೂ ಗೊತ್ತು. ಸ್ನೇಹಿತರೆ, ಇವತ್ತು ಎಲ್ಲರಿಗೂ ಗೊತ್ತು ಕೆಂಪೇಗೌಡರ ಸ್ಮಾರಕ ಎಲ್ಲಿದೆ, ನಮ್ಮ ಮಾಗಡಿಯ ಕೆಂಪಾಪುರದಲ್ಲಿದೆ ಅಂತ ಎಲ್ರಿಗೂ ಗೊತ್ತು. ಆದರೆ ಜಸ್ಟ್ ನಾಲ್ಕು ವರ್ಷದ ಹಿಂದೆ ಈ ಸ್ಮಾರಕ ಇದೆಯಾ ಇಲ್ವಾ, ಕೆಂಪೇಗೌಡರು ಮಡಿದ ಸ್ಥಳ ಯಾವುದು ಅನ್ನೋದು ಯಾವುದೇ ದಾಖಲೆಗಳಲ್ಲಿ ಇರಲಿಲ್ಲ. ಆದರೆ ಇದನ್ನು ಕಂಡಿಡ್ದಿದ್ಯಲ್ಲ, ಅದೇ ಒಂದು ರೋಚಕ ಕತೆ ಸ್ನೇಹಿತರೆ. ಆ ಕಥೆಯನ್ನ ಈ ಗ್ರಾಮದ ಜನರು ಹೇಳಿದ್ದಾರೆ. ನನಗೆ ಗೊತ್ತಿರೋಷ್ಟು ನಾನು ಹೇಳ್ತಾ ಇದ್ದೀನಿ. ಅಂದ ಹಾಗೆ ಈ ಸ್ಮಾರಕ ಯಾವಾಗ ಬೆಳಕಿಗೆ ಬಂದಿದ್ದು ಅಂದ್ರೆ, ಈ ಎದುರುಗಡೆಯಲ್ಲಿ ಒಂದು ದೇವಸ್ಥಾನ ಇದೆ. ಆ ದೇವಸ್ಥಾನದ ಜೀರ್ಣೋದ್ಧಾರ ನಡೀತಾ ಇರತ್ತೆ, ಬಣ್ಣಗಳನ್ನ ಬಳಿಯಲಾಗ್ತಾ ಇರತ್ತೆ ಆ ದೇವಸ್ಥಾನಕ್ಕೆ. ಆದ್ರೆ ಆ ದೇವಸ್ಥಾನಕ್ಕೆ ಬಣ್ಣ ಬಳಿಯಬೇಕಾದ್ರೆ ಉಳಿದಿದ್ದ ಬಣ್ಣವನ್ನ ಈ ಸ್ಮಾರಕ ಇದೆಯಲ್ಲ, ಆ ಬಣ್ಣವನ್ನ ಈ ಅಕ್ಷರಗಳ ಮೇಲೆ ಬರೆದಿದ್ದಾರೆ. ಇದು ಹಾಗೆ ಬಿಟ್ಟಿದ್ದಾರೆ, ಇದು ಆಕಸ್ಮಿಕವಾಗಿ ಆಗಿದ್ದು ಆಯ್ತಾ, ಯಾವುದೇ ಇಲ್ಲಿ ಇಂಟೆನ್ಷನ್ ಆಗಿ ಅಲ್ಲಿ ಬರ್ದಿರ್ಲಿಲ್ಲ. ಆದ್ರೆ ಯಾವಾಗ ಹೀಗೆ ಬರೆದು ಹೋದ್ರೋ ನಂತರ ಕೆಲವೊಂದು ದಿನಗಳಾದ್ಮೇಲೆ ಕೆಲವು ಹುಡುಗರು ಬಂದಿದ್ದಾರೆ, ಈ ಸಂಶೋಧನಾ ಹುಡುಗರು ಬಂದಿದ್ದಾರೆ. ಆಗ ಇದನ್ನು ನೋಡಿ ಅವರು ಇಲ್ಲಿ ಫೋಟೋಗಳನ್ನು ತೆಗೆದು ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಲೋಡ್ ಮಾಡಿದ್ದಾರೆ. ಯಾವಾಗ ಇಲ್ಲಿ ಬರ್ದಿರೋ ಶಾಸನ ಅಪ್ಲೋಡ್ ಆಯ್ತೋ ಆವಾಗ ಇದು ವೈರಲ್ ಆಯಿತು. ಆವಾಗ ಸಂಶೋಧಕರು ಬಂದರು. ಸಂಶೋಧಕರು ಬಂದಮೇಲೆ ಹೇಳ್ಬೇಕಾ, ಎಲ್ಲ ಅದನ್ನು ಕಂಡಿಡಿದ್ರು. ಆಗಲೇ ಗೊತ್ತಾಗಿದ್ದು ನಮ್ಮ ನಾಡಪ್ರಭು ಕೆಂಪೇಗೌಡರು ಮಡಿದ ಸ್ಥಳ ಇದೇ, ಇದೇ ಅವರ ಸ್ಮಾರಕ ಅನ್ನೋದು ಕನ್ಫರ್ಮ್ ಆಗುತ್ತೆ. ಆವಾಗ ಇಡೀ ಪ್ರಪಂಚಕ್ಕೆ ತಿಳಿಯುತ್ತೆ, ಸಂಶೋಧಕರ ದಂಡು ಬರೋದಕ್ಕೆ ತೊಡಗುತ್ತೆ.
ಹಿರಿಯ ಕೆಂಪೇಗೌಡ ಕುಣಿಗಲ್ಲಿಂದ ಬಂದು ಯಾರೋ ಕೊಂಡಯ್ಯನ ಜೊತೆ ಜಗಳವಾಡಿ, ಕೊಂಡಯ್ಯ ಅಂತಲೇನೋ ಅದಂತೆ, ಜಗಳವಾಡಿ ಕೈಲಾಸಕ್ಕೆ ಹೋದ ಸ್ಥಳ ಅಂತ ಹಾಕೋರು.
ಹಾಂ ಹಾಂ, ಹೌದಾ?
ಹ್ಞೂ ಇಲ್ಲಿ ಬಂದವರೆಲ್ಲ ಫುಲ್ ಓದ್ಕೊಂಡು ಹೋಗ್ತಾರೆ, ಓದ್ಕೊಂಡು ಹೋಗ್ತಾರೆ.
ಓಹೋ, ಎಲ್ಲ ಓದ್ಕೊಂಡು ಹೋಗ್ತಾರೆ. ಹ್ಞೂ. ಈಕೆ ಇದೇ ಗ್ರಾಮದವಳು. ನಾನು ಅಲ್ಲಿಗೆ ಹೋದಾಗ ಸಿಕ್ಕವರು. ನಾನು ಹೀಗೆ ಆಕೆಯನ್ನ ಮಾತಿಗೆ ಹೇಳಿದೆ, ಏನು ಇದರ ಹಿನ್ನೆಲೆ ಅಂತ. ಆಗ ಆಕೆ ಹೇಳಿದ್ದು ಮೊದಲು ಈ ಶಾಸನದ ಅರ್ಥ. ಕೆಂಪೇಗೌಡರು ಯುದ್ಧಕ್ಕೆ ಬಂದಾಗ ಇಲ್ಲಿ ಮಡಿದ್ರು ಅಂತ ಹೇಳ್ತಾರೆ. ಅದನ್ನೇ ಇಲ್ಲಿ ಶಾಸನದಲ್ಲಿ ಬರೆದಿದ್ದಾರಂತೆ. ನಾನು ಅವ್ರನ್ನ ಕೇಳಿದೆ, ಇದು ನಿಮಗೆ ನೀವು ಚಿಕ್ಕವರಿಂದನೂ ನೋಡಿದ್ದೀರಾ, ನಿಮಗೆ ಇದು ಕೆಂಪೇಗೌಡರದ್ದು ಅಂತ ಗೊತ್ತಿರಲಿಲ್ವಾ ಅಂತ. ಆಗ ಆಕೆ ಹೇಳಿದ್ದು, ನಮಗೆ ಗೊತ್ತಿತ್ತು, ಆದರೆ ನಾವು ಯಾರಿಗೂ ಹೇಳಿರಲಿಲ್ಲ ಅಂತ. ಯಾಕೆ ಹೇಳಿರಲಿಲ್ಲ ಅಂತ ಕೇಳಿದೆ. ಆಗ ಆಕೆಯ ಬಳಿ ಸಮರ್ಪಕ ಉತ್ತರ ಇರಲಿಲ್ಲ. ನಾನು ಸುಮ್ಮನಾದೆ. ಏನೇ ಆಗಲಿ, ಇದು ನಮ್ಮ ಕೆಂಪೇಗೌಡರ ಸ್ಮಾರಕ ಅನ್ನೋದು ಈಗ ಕನ್ಫರ್ಮ್ ಆಗಿದೆ. ಈಗೇನಿದ್ರೂ ಇದರ ಜೀರ್ಣೋದ್ಧಾರ ಆಗಬೇಕು. ಅದರ ಕೆಲಸ ಸರ್ಕಾರದ್ದು. ಸರ್ಕಾರ ಕೂಡ ಈ ನಿಟ್ಟಿನಲ್ಲಿ ಕೆಲಸ ಮಾಡ್ತಾ ಇದೆ. ಈಗಾಗಲೇ ಅಕ್ಕಪಕ್ಕದ ಜಮೀನುಗಳನ್ನು ಸ್ವಾಧೀನಪಡಿಸ್ಕೊಂಡಿದೆ. ಅಕ್ಕಪಕ್ಕದ ಜಮೀನಿನವರಿಗೆ ಹಣ ನೀಡಿ ಆ ಭೂಮಿಯನ್ನ ಸ್ವಾಧೀನಪಡಿಸ್ಕೊಂಡಿದ್ದಾರೆ. ಆದರೆ ಇಲ್ಲೇ ಆಗಿರೋದು ನೋಡಿ ಪ್ರಾಬ್ಲಮ್. ಆದರೆ ಇಲ್ಲಿ ಅಕ್ಕಪಕ್ಕ ಇರುವ ಜಮೀನಿನವರು ಮತ್ತು ಮನೆಯವರು ಅವರ ಭೂಮಿಯನ್ನು ಕೊಡಲು ಸುತಾರಾಮ್ ತಯಾರಿಲ್ಲ. ತಲತಲಾಂತರದಿಂದ ಜೀವಿಸಿದ ಭೂಮಿ ಅದು ಅವರಿಗೆ. ಸೊ ಅದಕ್ಕೆ ಅವರು ಆ ಜಾಗವನ್ನು ಬಿಡಲು ತಯಾರಿಲ್ಲ. ಇದೇ ಕಾರಣಕ್ಕೆ ಅವರು ಸ್ಮಾರಕದಿಂದ ಬೇಸರವಾಗಿರೋದು.
ಐನೂರ ಹದಿಮೂರನೇ ವರ್ಷ ತೋರಿಸ್ತಾ ಇದೆ ಇವಾಗ. ಹಾಕ್ತಾರೆ ಇಲ್ಲಿ ಬೋರ್ಡ್ ಹಾಕ್ತಾರಲ್ಲ, ಐನೂರ ಹದಿಮೂರನೇ ಹದಿಮೂರನೇ ವರ್ಷ ಅಂತ ಹಾಕ್ತಾವ್ರೆ.
ಹ್ಮ್ ಹ್ಮ್ ಹಾಂ, ಓಕೆ.
ಹ್ಞೂ ನಮಗೆ ಇದೆಲ್ಲ ಫುಲ್ ಚಿಕ್ಕ ಹುಡುಗರಿಂದ ಇದೇ ಊರು, ಚಿಕ್ಕ ಹುಡುಗರಿಂದ ಐತೆ.
ಯಾವಾಗ ನಿಮ್ಗೆ ಹೆಂಗೆ ಗೊತ್ತಾಯ್ತಿದ್ದು? ಹಾಂ, ಹ್ಮ್
ಇವಾಗ ಈ ದೇವಸ್ಥಾನ ಕಟ್ಟಕ್ಕೆ ಬಂದು ನೋಡಿ ಇಲ್ಲಿ ಕೆತ್ತಿದ್ರಲ್ಲ, ಅದ್ರ ಮೇಲೆ ಬಣ್ಣ ಹಾಕಿ ಎಲ್ಲ ಗೊತ್ತಾಗಿ ನೋಡಪ್ಪ ಈ ಥರ ಮಾಡ್ತಾರೆ.
ಹ್ಮ್ ಹ್ಮ್ ನಿಮಗೆ ಗೊತ್ತಿತ್ತ ಇದು ಕೆಂಪೇಗೌಡರು ಅಂತ ಚಿಕ್ಕ ಹುಡುಗರಿದ್ದಾಗ?
ಚಿಕ್ಕ ಹುಡುಗರಿಂದಲೂ ಕೆಂಪೇಗೌಡನ ಗೌರಿ ಅಂತ ಗೊತ್ತಿತ್ತು.
ಗೊತ್ತಿತ್ತು.
ಹ್ಞೂ
ಮತ್ತೆ ಯಾರಿಗೂ ಇದು ಇವಾಗ ಗೊತ್ತಾಗ್ತಾ ಇದೆಯಲ್ಲ ಎಲ್ರು.
ಇವಾಗ ಗೊತ್ತು ಅಂದರೆ ಈ ಥರ ಎಲ್ಲ ಕೆಂಪೇಗೌಡನ್ಗೆ ಹಿಂಗೆಲ್ಲ ಮಾಡ್ತಾರೆ ಅಂತ ಗೊತ್ತಿರಲಿಲ್ಲ.
ಹ್ಮ್ ಹಾ
ಆವಾಗ ಏನು ಗೊತ್ತು, ಸುಮ್ಮನೆ ಏನೋ ಓದಿದ್ರೆ ತಲೆ ಸಿಡ್ದೋಯ್ತದೆ ಅಂದ್ಬಿಟ್ಟು ಓದ್ ಬರ್ಸೋಕ್ಕಿಲ್ವಂತೆ.
ಹ್ಮ್
ಆವಾಗ ಬಂದು ಇದನ್ನು ಕಿತ್ಕೊಂಡು ಹೊಂಟೋಗೋರಂತೆ ಆವಾಗ ಅವಾಗ ಈಗ ಗೊತ್ತಾದರೆ.
ಹ್ಮ್ ಹಾ,
ಅದಕ್ಕೋಸ್ಕರ ಇದನ್ನ ಯಾರೂ ಪ್ರಚಾರ ಮಾಡಿರಲಿಲ್ಲ. ಇದನ್ನು ಕಟ್ಟೋಕೆ ಬಂದಾಗ ನೋಡಿ ಈ ಥರ ಮಾಡಿದ್ರು, ಬಣ್ಣ ಹಾಕಿದ್ರು.
ಇದು ಇದನ್ನ ಯಾವಾಗ, ಇದು ಏನಿದು?
ಇದು ದೇವಸ್ಥಾನ ದೇವಸ್ಥಾನ ಎಲ್ಲ ಬಿಟ್ಬಿಟ್ಬಿಟ್ಟಿತ್ತು.
ಯಾವ ಯಾವ ಹಾಂ ಹಾಂ
ಇದೆಲ್ಲ ನಮ್ಮೂರವರು ಇದನ್ನು ಕಟ್ಟಿದ್ರು, ದೇವಸ್ಥಾನ ಕಟ್ಟಿದ್ರು.
ಹ್ಞೂ
ಎಲ್ಲ ಊರ ದೇವಸ್ಥಾನ ಕಟ್ಟಿದ್ರಲ್ಲ, ನಮ್ಮೂರಲ್ಲಿ ಹಾಳು ಬಿದ್ದಿತ್ತಲ್ಲ ಎಲ್ಲ ಕಟ್ಟಿದ್ರು.
ಹ್ಞೂ
ಬರೀ ದ ಮಳೆ ಮೇಲೆ ಉಯ್ದು ಬಿಟ್ಟಿದ್ರು, ಕಲ್ಲುಗಳು ಮಡಗ್ಬಿಟ್ಟಿದ್ರು.
ಹ್ಞೂ
ಅದೇನು ಮಾಡೋದು, ಅಲ್ಲಿ ಮರ ಉಟ್ಕೊಂಬಿಟ್ಟಿತ್ತು, ಇಲ್ಲಿ ಏಕ ಸೀಳು ಬಂದ್ಬಿಟ್ಟಿತ್ತು, ಸೋರೋದು. ಅದಕ್ಕೋಸ್ಕರ ಇದು ಹಿಂಗೆ ಮಾಡಿದ್ರು, ಕಟ್ಟಿದ್ರಲ್ಲ.
ಹ್ಞೂ
ಆ ಕಟ್ಟುವ ಕಟ್ಟಕ್ಕೆ ಬಂದವ್ರು ನೋಡಿ ಈ ಥರ ಪೇಂಟ್ ಹಾಕಿದ್ದು, ಆಮೇಲೆ ಗೊತ್ತಾಗಿದ್ದು.
ಹೌದಾ? ಓಕೆ, ಇವಾಗ ಯಾರಾದರೂ ಬರ್ತಾ ಇದ್ದಾರಾ ಇದನ್ನ ಏನಾದರೂ?
ಅಷ್ಟೊತ್ತಕ ಅಯ್ಯೋ ಬರ್ತಾರೆ ಎಲ್ಲ, ನಮ್ಮೂರೆಲ್ಲ ಫುಲ್ ತಗೊಂಬಿಟ್ಟವ್ರೆ.
ಹಾಂ
ಹ್ಞೂ ಇಲ್ಲ ಮಾಗಡಿಯಲ್ಲಿ ತಗೊಂಡವ್ರೆ, ರಾಮನಗರದಲ್ಲೂ ಸೈನ್ ಹಾಕಿಸ್ಕೊಂಬಿಟ್ಟವ್ರೆ.
ಹಾಂ
ನೋಡಿ ಈ ಮನೆ ಈ ಮನೆ ಎಲ್ಲ ಮನೆಗೂ ದುಡ್ಡು ನಮ್ಮ ಮನೆಗೆ
ಹ್ಞೂ ಓಕೆ, ಇವಾಗ ಇದನ್ನೆಲ್ಲ ಗೌರ್ಮೆಂಟ್ ಅವ್ರು ತಗೋಬಿಟ್ಟಿದ್ದಾರೆ.
ತಗೊಂಬಿಟ್ಟವ್ರೆ.
ಓಕೆ, ಈ ಪಾಳು ಬಿದ್ದಿರೋ ಮನೆ ಈ ಸಾ ಸುತ್ತಮುತ್ತ ಎಲ್ಲ ತಗೋಬಿಟ್ಟಿದ್ದಾರೆ ಕೆರೆವರ್ಗು.
ಹ್ಞೂ ಎಲ್ಲ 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 ತಗೊಂಬಿಟ್ಟವ್ರೆ ಇಲ್ಲಿಂದ ಕೆರೆವರೆಗೂ. ಕೆರೆ ಹೇಳಿರೋದು ಎಲ್ಲ ಮಾಡ್ತೀವಿ ಅಂತ ಬಂದಿದ್ರಲ್ಲ ಅವ್ರು ಬಂದು ಅದೇ ಒಂದು ಸಾವಿರ ಜನ ಕರ್ಕೊಂಬತ್ತೀವಿ ಅಂತ ರ್ಯಾಲಿ ಮಾಡಿ ಇಲ್ಲೆಲ್ಲ ಮಾಡ್ಕೊಂಡು ಹೋದರು.
ಬಂದಿದ್ರ ಅಶ್ವಥ್ ನಾರಾಯಣ ಅವರು? ಹ್ಞೂ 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 ನಿಮಗೆ ಖುಷಿ ಇದೆಯಾ ಇವಾಗ ಈ ಥರ ಎಲ್ಲ ಪ್ರವಾಸಿ ತಾಣ ಆಗ್ತಾ ಇರೋದು?
ಏನೇನು ಮಾಡ್ತೀವಿ, ನಮ್ಮೂರೆಲ್ಲ ಹೊಂಟೋಯ್ತು, ನಮಗೆ ಖುಷಿ ಅಂತದು.
ಹ್ಞೂ ಹ್ಞೂ
ಏನೋ ಬರ್ತಾರೆ ಹೋಯ್ತಾರೆ, ಹಿಂಗಾಯ್ತದೆ ಅಂದ್ಬಿಟ್ಟು.
ನಿಮಗೆ ಬೇಜಾರಿದೆಯಾ ಇವಾಗ ಇಲ್ಲಿ ಬರ್ತಾ ಇರೋದು, ಇಷ್ಟೊಂದು ಇಂಪ್ರೂವ್ ಆಗ್ತಾ ಇರೋದು?
ಏನೋ ಬೇಜಾರೇನು ಇಲ್ಲ.
ಹಾಂ, ಯಾವ್ದು ನಿಮ್ಮ ಮನೆ?
ಆದರೆ ನೋಡಿ ಇವಾಗ ಅದು ನಮ್ಮ ಮನೆ ನೋಡಲ್ಲ ಐತಲ್ಲ
ಓ, ಅದು ನಿಮ್ಮ ಮನೆ.
ಹ್ಞೂ ಅದು ಮೂರು ಜನದ್ದು ಈ ಕಡೆದು ಒಂದು ಮನೆ, ಆ ಕಡೆ ಆ ಕಡೆ ಇವೆಲ್ಲ ನೋಡಿ.
ಹಾಂ ಹಾಂ
ಆ ಕೆಳಗಡೆ ಮನೆ ಕಟ್ಕೊಂಡಿದ್ದವ್ರು ಹೊಸ ಮನೆಗಳು. ನಾವಂತ ಕಟ್ಟಲಿಲ್ಲ, ಮೂರು ಜನ. ನಮ್ಮ ತಂಗಿ ಮನೆ ಇದು ಮೂರು ಎಲ್ಲ ಫುಲ್ ತಗೊಂಬಿಟ್ಟವ್ರೆ.
ಹಾಂ, ನಿಮ್ಮದು ತಗೋಬಿಟ್ಟಿದಾರಾ?
ನೋಡಿ ಅಲ್ಲಿ ನೋಡಿ, ಇದು ಇದು ನಮ್ಮ ತಂಗಿದು ಇದು ಕಟ್ಟಿರೋದು
ಹಾಂ, ಇದನ್ನು ತಗೊಂಬಿಟ್ಟಿದ್ದಾರೆ.
ಎಲ್ಲ ತಗೊಂಬಿಟ್ಟವ್ರೆ. ಇಲ್ಲಿ ಆ ರೋಡ್ ತವಿಂದ ನೋಡಿ, ಈ ಮನೆ ಹಿಂದ್ಲಿಂದ ಕೆರೆವರೆಗೂ ನೋಡಿ, ಇದು ಏಕ ರೋಡ್ವರೆಗೂ ಫುಲ್ಲು ತಗೊಂಬಿಟ್ಟವ್ರೆ.
ಹಾಂ ಹ್ಞೂ ಓಕೆ.
ಎಲ್ಕೋ ದುಡ್ಡು ಕೊಟ್ಟವ್ರೆ, ಆದರೆ ಒಬ್ಬೊಬ್ರು ಕೊಟ್ಟವ್ರೆ, ಒಬ್ಬೊಬ್ರು ಕೊಟ್ಟಿಲ್ಲ.
ಹ್ಞೂ ಓಕೆ, ಕೆಲವ್ರು ಕೊಟ್ಟಿಲ್ಲ, ಕೆಲವ್ರು ಕೊಟ್ಟಿದ್ದಾರೆ.
ಒಂದು ಮೂರು ನಾಲ್ಕು ಮನೆಯವರು ಕೇಸು ಪಾಸು ಹಿಂಗೆ ಅವ್ರವ್ರ ಅಣ್ಣ ತಮ್ಮಂದಿರು ಕಿತಾಪತಿಯಾಗಿ ಕೊಟ್ಟಿಲ್ಲ, ಇನ್ನಿದ್ದವ್ರಿಗೆಲ್ಲ ಕೊಟ್ಟವ್ರೆ.
ಹ್ಞೂ ಓಕೆ.
ಹ್ಞೂ
ಹ್ಞೂ, ಒಟ್ನಲ್ಲಿ ನಿಮಗೆ ಈ ಕೆಂಪೇಗೌಡರು ಇಲ್ಲಿ ಸ್ಮಾರಕ ಇರೋದು ಇಲ್ಲಿ ಅರ್ಧ ಖುಷಿ ಇದೆ, ಅರ್ಧ ಬೇಜಾರಿದೆ.
ಹ್ಞೂ ನಾವೇನು ಖುಷಿ ಐತೆ, ಬೇಜಾರು ಅಂದರೆ ಅದೇ ಊರು ಬಿಟ್ಟು ಹೋಗ್ಬೇಕಲ್ಲ. ಇವಾಗ ಅಲ್ಲೆಲ್ಲ ಕಾಡಲ್ಲಿ ಕೊಡ್ತಾರೆ, ಅಲ್ಲೋಗಿ ಇವಾಗ ಕಟ್ಟಿರೋ ಮನೆ ಹೊಸ ಮನೆ ಕಟ್ಟಿರೋರು.
ಹಾಂ ಹಾಂ
ಇವಾಗ ನಮ್ಮ ತಂಗಿ ಮನೆ ಅದು, ಅದು ನಾಲ್ಕೈದು ವರ್ಷ ಆಯ್ತು ಕಟ್ಟಿ.
ಹ್ಞೂ
ಇವಾಗ ಆ ಮನೆಯೂ ಬಿಟ್ಟು ಹೋಗ್ಬೇಕು, ಇಲ್ಲಿ ಕಟ್ಟಿರೋರೆಲ್ಲ ಬಿಟ್ಟು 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 ಹೋಗ್ಬೇಕಲ್ಲ.
ಹ್ಞೂ
ಅದರಿಂದ ಕೆಲವ್ರಿಗೆ ಬಿಟ್ಟು ಹೋಗೋರ್ಗೆ ಹೊಸ ಮನೆಯವ್ರಿಗೆ ಬೇಜಾರು, ಹಳೆ ಮನೆಯವ್ರು ಏನು ಬೇಜಾರು ಮಾಡ್ಕೊಂಡಿಲ್ಲ.
ಹ್ಞೂ ಹ್ಞೂ
ಯಾಕೆಂದರೆ ಅವ್ರಿಗೆ ದುಡ್ಡು ಕೊಡ್ತಾರೆ, ಹೊಸ್ದಾಗಿ ಕಟ್ಕೊಳ್ಳೋಣ ಅಂತ ಒಂದೆರಡು ಮೂರು ಮನೆ ತೊಂದರೆ ಇವಾಗ ಹಂಗಾಗದೆ.
ಮನೆ ಇರೋರ್ಗೆ ತೊಂದರೆ ಈಗ. ಹ್ಞೂ
ಆದರೂ ಅವ್ರಿಗೂ ಏನು ಅದನ್ನೆಲ್ಲ ದುಡ್ಡೆಲ್ಲ ಕೊಟ್ಟವ್ರು ಮನೆ ಕಟ್ಕೊಳ್ಳೋರು ಅಷ್ಟೆ.
ಹೌದಾ?
ನೀವು ಯಾವೂರು?
ನಮ್ಮದು ಬೆಂಗಳೂರು.
ಬೆಂಗಳೂರು.
ಹ್ಞೂ. ಕೇಳಿದ್ರಲ್ಲ ಈ ಕೆಂಪಾಪುರ ಗ್ರಾಮಸ್ಥೆಯ ಮಾತನ್ನ. ಅವರಿಗೆ ಸರ್ಕಾರ ದುಡ್ಡು ಕೊಡಲು ರೆಡಿ ಇದೆ, ಕೊಡ್ತಾ ಇದೆ ಸಹ. ಕೆಲವರಿಗೆ ಕೊಟ್ಟಿದ್ದಾರೆ, ಕೆಲವರಿಗೆ ಕೊಟ್ಟಿಲ್ಲ, ಕೆಲವರು ಕೋರ್ಟ್ಗೂ ಹೋಗಿದ್ದಾರೆ. ಆದರೆ ಇದೆಲ್ಲ ಇವತ್ತೆಲ್ಲ ನಾಳೆ ಇತ್ಯರ್ಥ ಆಗುತ್ತೆ. ಆದರೆ ಇವರ ಚಿಂತೆ ಅವರು ಹುಟ್ಟಿ ಬೆಳೆದ ಮನೆಯನ್ನ ಬಿಡಬೇಕಲ್ಲ ಅನ್ನೋದು. ಇದೇ ಕಾರಣಕ್ಕೆ ಕೆಂಪೇಗೌಡರ ಸ್ಮಾರಕ ಪಾಪ್ಯುಲರ್ ಆಗಿರೋದು ಅವರಿಗೆ ಅರ್ಧ ಖುಷಿ, ಅರ್ಧ ಬೇಸರ ಇದೆ.
ನೋಡಿದ್ರಲ್ಲ ಸ್ಥಳೀಯರು ಹೇಗೆಲ್ಲ ಹೇಳ್ತಾರೆ ಅಂತ. ಅವ್ರಿಗೆ ಅಲ್ಲಿ ಬರ್ದಿರೋ ಹಳೆಗನ್ನಡನೂ ಗೊತ್ತಾಗಿದೆ. ಹಾಗೇನೆ ಇಲ್ಲಿ ಬಂದಿರೋದ್ರಿಂದ, ಸ್ಮಾರಕ ಬಂದಿರೋದ್ರಿಂದ ಖುಷಿನೂ ಇದೆ, ಸ್ವಲ್ಪ ಬೇಸರನೂ ಇದೆ ಅಂತ ಹೇಳ್ತಾ ಇದ್ದಾರೆ. ಬಟ್ ಏನು ಮಾಡೋದಕ್ಕಾಗಲ್ಲ, ನಮ್ಮ ಕೆಂಪೇಗೌಡರು ಇರೋ ಜಾಗನ ನಮ್ಮ ಹೆಮ್ಮೆ. ಸೊ ಇದನ್ನು ಕಾಪಾಡ್ಕೊಂಡು ಹೋಗ್ಲೇಬೇಕು. ಅದಕ್ಕೋಸ್ಕರ ಕೆಲವ್ರಿಗೆ ಕಷ್ಟ ಆಗುತ್ತೆ, ಬಟ್ ಏನು ಮಾಡೋದಕ್ಕಾಗಲ್ಲ. ಈಗ ಅಂತ ಹೇಳ್ತಾ ಈ ವಿಡಿಯೋನ ನಾನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋ ಒಂದಿಗೆ ನಿಮಗೆ ಸಿಗ್ತೀನಿ. ಈ ವಿಡಿಯೋ ಖುಷಿಯಾಗಿದ್ರೆ ದಯವಿಟ್ಟು ಶೇರ್, ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you.